ನಾವು ಇವತ್ತು ಆಕ್ಚುಲಿ ಹಾಸನ ಜಿಲ್ಲೆ Katharigatta ಗ್ರಾಮದಲ್ಲಿ ಆಕ್ಚುಲಿ ನಿಮ್ಮ ಊರಲ್ಲಿ ಯಾವೆಲ್ಲ ದೇವಸ್ಥಾನಗಳಿದೆ?
ನಮ್ಮೂರಿನಲ್ಲಿ ಫಸ್ಟ್ ಆಂಜನೇಯ, ಆಮೇಲೆ ಕಲ್ಲೇಶ್ವರ, ಆಮೇಲೆ ದ್ಯಾವಮ್ಮ, ಮೂಡಲಗಿರಿಯಪ್ಪ ಅಂತ ಅಲ್ಲಿ ಮೂಲ ಸ್ಥಾನದಲ್ಲಿದೆ.
ಓಕೆ.
ಉತ್ಸವ ಮೂರ್ತಿ ದೇವಸ್ಥಾನ ಊರೊಳಗಿದೆ. ಇನ್ನೂ ಮೂರ್ನಾಲ್ಕು ದೇವಸ್ಥಾನಗಳಿದ್ದಾವೆ
ಓಕೆ. ಅದೇ ಇಲ್ಲಿ ನೋಡಬೇಕು, ಇಲ್ಲಿ ಶಾಸನ ಸಹ ಇದೆ. ಇಲ್ಲಿ ತುಂಬಾ ಲಿಪಿ ಇರುವಂಥದ್ದು. ಇಲ್ಲಿ ನೋಡಿ, ಇಲ್ಲಿ ತುಂಬಾ ಚೆನ್ನಾಗಿದೆ, ಬಳಪದ ಕಲ್ಲಲ್ಲಿ ಮಾಡಿರೋಂಥದ್ದು. ಇದು ಹೊಯ್ಸಳರ ಕಾಲಘಟ್ಟದ ಲಿಪಿಯ ಶೈಲಿಯಲ್ಲಿ ಇರೋಂಥದ್ದು. ಇದು ಹೊಯ್ಸಳರ ಶೈಲಿ ದಾಖಲೆಗಳಿಲ್ಲ, ಇದನ್ನು ಸಹ ದಾಖಲೆ ಮಾಡೋಣ.
ನೋಡಿ. ಇದೆಲ್ಲ ಹಿಂದೆ ಪುರಾತನ ಕಾಲದಲ್ಲಿ ಇದ್ದಂಥ ಕೋಟೆ ದಿಣ್ಣೆಗಳು ಈಗೆಲ್ಲ ಜಮೀನು ಮಾಡ್ಕೊಂಡು ಎಲ್ಲ ನಶಿಸಿ ಹೋಗಿದೆ. ಇದು ಎಲ್ಲ ಇಲ್ಲಿಂದ ಅಲ್ಲೂ ಆ ಕಡೆವರೆಗೂ ಇದೆ. ನಾವೇನು ಮಾಡಿದೆ, ಬೆಂಕಿ ಕಾಣಿಸ್ಕೊಂಡಿದ್ರಿಂದ ಬೆಂಕಿ ಆಂಜನೇಯ ಅಂತ ಹೆಸರಿಟ್ಟಿದ್ವಿ ಅಂತ.
ಅಲ್ಲಿಂದ ಬೆಂಕಿ ಆಂಜನೇಯ, ಕೋಟೆ ಆಂಜನೇಯ ಹೋಗಿ ಬೆಂಕಿ ಆಂಜನೇಯ ಆಗಿ ಮಾರ್ಪಡುತ್ತು. ಇನ್ನೊಂದು Katharigatta ಗ್ರಾಮದ ಒಂದು ಕೆರೆ ಏನಿದೆ, ಕೆರೆ ಏರಿಯಾ ದಡದಲ್ಲೇ ಮತ್ತೊಂದು ಸಹ ಒಂದು ದೇವಸ್ಥಾನ ಇದೆ. ಇದು ಸಹ ಈಶ್ವರ ದೇವಸ್ಥಾನ.
ಮುಂದ್ಗಡೆ
ಎರಡು ವೀರ್ಗಲ್ಗಳನ್ನ ಸಹ ನೋಡ್ಬೋದು, ಲಿಪಿಗಳು ಸಹ ನಾವು ನೋಡ್ಬೋದು. ಆಕ್ಚುಲಿ ತುಂಬಾ ಅಳಸೋಗಿದೆ ಇಲ್ಲೆಲ್ಲ. ಹಾಕ್ಬಿಟ್ಟು ಹಿಂಗೆ ಉಜ್ಬೇಕು, ಉಜ್ಬಿಟ್ರೆ ಈ ಕೆತ್ತನೆ ಮಾಡಿದಾರಲ್ಲ ಇಲ್ಲಿ, ಇದ್ರಲ್ಲೂ ಕೂರುತ್ತೆ ಹೋಗಿ ಹಸಿಟ್ಟು.
ಇಂದಲೂ ಈ ದಾಸಪ್ಪನವರು ಬಂದು ಇಲ್ಲಿ ನೆಲೆ ನಿಲ್ಲಾಗಿ ಯಾವತ್ತೂ ಜಾತ್ರೆ ಅನ್ನೋದು ನಡೀತಾ ಇರೋದು. ಇದು ಮಾಡೋದು ತಿರುಪತಿಗೆ ಹೋಗ್ನಾರ್ದ ಇರ್ತಕ್ಕಂಥವ್ರು ಇಲ್ಲೇ ಒಂದು ಕಾಣಿಕೆಯ ಮುಡುಪು ಅರ್ಪಿಸೋದು ಎಲ್ಲ ಮಾಡ್ತಾ ಇರ್ತಾರೆ. ಕಲ್ಯಾಣ ಮಾಡಬೇಕು ಅಂದರೆ ಒಂದು ನಾನು ಒಂದು ಶಕ್ತಿ ಸಂಪನ್ನಳಾಗಬೇಕು ಅಂತ ಬಂದು ಇಲ್ಲಿ ತಪಸ್ಸು ಮಾಡ್ತಾಳೆ ಈಚಲು ವನದಲ್ಲಿ. ಈಚಲು ವನದಲ್ಲಿ ತಪಸ್ಸು ಮಾಡ್ತಾ ಇರ್ಬೇಕಾದ್ರೆ ಅವಳ ಮೇಲೆ ಹುತ್ತ ಬೀಳಿ ಅಲ್ಲಿ ತಿಳಿಸ್ತಾನೆ ಅಂದದ್ದು ಆ ಹಸು ಕರು ಹುಡುಗ ಎಲ್ಲ ಕಲ್ಲಾಗಿರ್ತಾರೆ. ಇವಾಗಲೂ ಇದ್ದಾವೆ ಕಲ್ಲು.
ತ್ರಿಶೂಲ ನೋಡ್ತೀವಿ, ಮತ್ತೊಂದು ಕೈಯಲ್ಲಿ ಡಮರುಗ, ಮತ್ತೊಂದು ಕೈಯಲ್ಲಿ ಅಕ್ಷಯ ಪಾತ್ರೆ, ಜೊತೆ ಇನ್ನೊಂದು ಸೈಡ್ ಕತ್ತಿ ಅಂತ ನೋಡೋಂಥದ್ದು. ಹೊಯ್ಸಳರ ಲಾಂಛನನ ಸಹ ಕೆತ್ತನೆ ಮಾಡಿರೋಂಥದ್ದು ನಾವು ನೋಡ್ಬೋದು. ಆದ್ರಿಂದ ಇದು ಹೊಯ್ಸಳರ ಕಾಲಘಟ್ಟದಲ್ಲಿ ನಿರ್ಮಾಣ ಮಾಡಿರುವಂತಹ ಒಂದು ದೇವಾಲಯ ಅಂತ ನಾವು ಹೇಳ್ಬೋದು.
NH 75 ಇದೆ ಹೈವೇ, ಮಂಗಳೂರು ಬೆಂಗಳೂರು ಹೈವೇ ಇದೆ.
ಹಾಂ ಹಾಂ
ಫುಲ್ ಅವತ್ತು ಏನಿದೆ ರಶ್ ಆಗುತ್ತೆ. ನೀವು ಬೇಕಾದ್ರೆ ಅಲ್ಲಿ ನೋಡ್ಬೋದು. ಆ ದಿನ ಬಂದಾಗ ಫುಲ್ ಅಂದರೆ ಎಷ್ಟು ಟ್ರಾಫಿಕ್ ಜಾಮ್ ಆಗುತ್ತೆ ಅಂದರೆ ಪೊಲೀಸರಲ್ಲೆಲ್ಲ ಇದಾಕಿರ್ತಾರೆ, ಬ್ಯಾರಿಕೇಜ್ ಮಾಡ್ಕೋತಾರೆ.
ಹ್ಞೂ
ಶನಿವಾರ ಮಾತ್ರ, ಭಾನುವಾರ ಇಲ್ಲ, ಶನಿವಾರ ಮಾತ್ರ ಇಲ್ಲಿ ನಾನ್ ವೆಜ್ ಮಾಡ್ಕೋತಾರೆ.
ಹ್ಞೂ
ಇಲ್ಲೆಲ್ಲ ಮೀನ್ಸ್ ಅಲ್ಲೇ ದಾಸಪ್ಪಂಗೆ ಕೂಗು ಹಾಕ್ಸಿ ನೈವೇದ್ಯ ಅಲ್ಲೇ ಇದು ಮಾಡ್ಕೊಂಡು ಅವರೇ ಸೇವನೆ ಮಾಡ್ಕೊಂಡು ಭಕ್ತಾದಿಗಳು.
ಹ್ಞೂ
ಪುಟ್ಟ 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 ಅಜ್ಜಿಗಳು ಆ ಮರಳಿನ ಮೇಲೆ ಆಕಾರ ಕಾಣದಂತೆ. ಆವಾಗಲಿಂದ ಏನು ಮಾಡಿದರು, ಸಂಜೆ ಟೈಮು ಭಾನುವಾರ ತೇರು ಎಳೆದಾದ್ಮೇಲೆ ಸಂಜೆ ಟೈಮ್ ಯಾರು ಇಲ್ಲಿ ಇರಬಾರ್ದು.
ನಾವೀಗ ಆಂಜನೇಯ ದೇವಸ್ಥಾನ ನೋಡ್ಕೊಂಡು ಬಂದು ಈಗ ನಮಗೆ ಇಲ್ಲೊಂದು ದೇವಸ್ಥಾನ ಇದೆ. ಈಗ ಇದು ನೋಡ್ತಾರಂಗೆ ಲಕ್ಷ್ಮೀ ದೇವಿ ಮತ್ತು ದ್ಯಾವಮ್ಮ.
ದ್ಯಾವಮ್ಮ, ದ್ಯಾವಮ್ಮ ಮೂಡ್ಲಗಿರಿಯಪ್ಪ.
ಆಕ್ಚುಲಿ ಇಲ್ಲೆಲ್ಲ ಏನೇನು ಮಾಡ್ತಾರೆ ಇಲ್ಲಿ?
ಇಲ್ಲಿ ಜಾತ್ರೆ ದಿವಸ
ಹಾಂ,
ದೂರದಿಂದ ಬಂದಂಥ ಭಕ್ತಾದಿಗಳು ಮೂಡ್ಲಗಿರಪ್ಪನಿಗೆ ಎಡೆ ಮಾಡ್ತಾರೆ.
ಓಕೆ.
ಅಮ್ಮನಿಗೆ ಏನು ಹರಕೆ ಇದೆ ಅದು ಒಪ್ಪಿಸ್ತಾರೆ.
ಹ್ಞೂ
ಅಮ್ಮನಿಗೆ ಯಾವುದೇ ತರಹದ ಮಾಂಸಾಹಾರ ಇದು ಏನೂ ಆಗಲ್ಲ. ಅವಳಿಗೇನಿದ್ರು ಹಣ್ಣು, ತುಪ್ಪ, ಮೊಸರು, ಅನ್ನ ಈ ರೀತಿ ನೈವೇದ್ಯಗಳಾಗುತ್ತೆ. ಮೂಡ್ಲಗಿರಪ್ಪನಿಗೆ ದಾಸಪ್ಪನವರು ಮಾಡ್ತಾರಲ್ಲ, ಅದು ಹೊರಗಡೆ ಒಂದು ಏನೋ ಪೂಜೆ ಮಾಡಿ ಅಲ್ಲೇ ಎಡೆ ಹಿಡಿದು ಮೂಡ್ಲಗಿರಪ್ಪನಿಗೆ ನೈವೇದ್ಯ ಮಾಡ್ತಾರೆ.
ಹ್ಞೂ ಆಕ್ಚುಲಿ ಮೂಡಲಗಿರಪ್ಪ ಅಂತ ಅಂದರೆ ವೆಂಕಟಸ್ವಾಮಿ.
ವೆಂಕಟರಮಣ ಸ್ವಾಮಿಯ ಒಂದು ಇದಿದ್ದಂಗೆ, ಏನು ಈಗ ಬೇರೆ ಬೇರೆ ದೇವಸ್ಥಾನಗಳಿಗೆ ಗಣಗಳಿದ್ದಂಗೆ, ಏನು ಈಶ್ವರನಿಗೆ ಗಣಗಳಿದ್ದಂಗೆ, ವೆಂಕಟರಮಣ ಸ್ವಾಮಿಗೂ ಅದೇ ದಾಸಪ್ಪನ ರೀತಿ ಶಂಕು ಜಾಗಟೆ ಎಲ್ಲ ಇರುತ್ತಲ್ಲ, ಆ ರೀತಿ ನಡ್ಕೊಂಬಂದಿರುತ್ತೆ ಹಿಂದಿನಿಂದ ಪೂರ್ವದಿಂದಲೂ.
ಓಕೆ. ಹ್ಞೂ
ಈ ದಾಸಪ್ಪನವರು ಬಂದು ಇಲ್ಲಿ ನೆಲೆ ನಿಲ್ಲಾಗಿ ಯಾವತ್ತೂ ಜಾತ್ರೆ ಅನ್ನೋದು ನಡೀತಾ ಇರೋದು.
ಹಾಂ. ಆಮೇಲೆ ಈಗ ನಾವು ಇಲ್ಲಿ ದೇವಸ್ಥಾನ ಮುಂದೆ ಬಂದ ತಕ್ಷಣನೇ ಮುಂದೆ ಇಲ್ಲಿ ನಾನು ನೋಡ್ತಾ ಇದೀವಿ ಸಿಡಿ ಕಲ್ಲು ಅಂತ ಎಲ್ಲ ಸಿಡಿ ಎಲ್ಲ ಮಾಡ್ತಾರೆ ಇಲ್ಲಿ.
ಸಿಡಿ ಕಂಬ, ಇದು ಸಿಡಿ ಕಂಬ.
ಇದು
ಆಮೇಲೆ ಇದು ಏನು ಅಂತಂದ್ರೆ,
ಮುಂದ್ಗಡೆ ಇನ್ನೊಂದು ಚಿಕ್ಕದು ಒಂದಿದೆ, ಏನು ಇದು?
ಅಲ್ಲ ಅಲ್ಲ ಅಲ್ಲ, ಅದು ಸಿಡಿ ಕಟ್ಟಕ್ಕೆ, ಮರ ಕಟ್ಟಕ್ಕೆ ಇರೋದು. ಅದೇನಾಗೈತೆ ಅಂದ್ರೆ ಸಿಡಿ ಕಂಬ ಹಿಂದೆ ಯಾರೋ ಹರಕೆ ಮಾಡ್ಕೊಂಡಂಗೆ ಅವರು ಸಿಡಿ ಕಂಬ ಅಂತಂದ್ರೆ ಹರಿಜನರು ಬಂದು ಇಲ್ಲಿ ಅವರು ಭಕ್ತಿಯಿಂದ ಮಾಡ್ತಕ್ಕಂಥ ಒಂದು ಕಂಬಕ್ಕೆ, ಸಿಡಿ ಮರಕ್ಕೆ ಅವರನ್ನು ಕಟ್ಟಿ ಇದು ಮಾಡಿ ತಿರುಗಿಸ್ತಾರೆ.
ಹ್ಞೂ
ಅದನ್ನೇ ಸಿಡಿ ಕಂಬ ಅಂತ ಅವ್ರದ್ದು ಏನೋ ಒಂದು ಹರಕೆ ಇರುತ್ತೆ, ಅದು ನಡೆಯುತ್ತೆ. ಪ್ರತಿ ವರ್ಷ ಶನಿವಾರ ಮಾತ್ರ ನಡೆಯುತ್ತೆ.
ಪ್ರತಿ ವರ್ಷ ಜಾತ್ರೆ ಟೈಮಲ್ಲಿ ಮಾತ್ರ ನಡೆಯುತ್ತಾ?
ಪ್ರತಿ ವರ್ಷ ಜಾತ್ರೆ ಟೈಮ್ನಲ್ಲಿ ಮಾತ್ರ, ಬಾಕಿ ಅಂತ ನಡೆಯಲ್ಲ.
ಓಕೆ. ಹಾಂ. ಆಮೇಲೆ ಮತ್ತೆ ಈಗ ದೇವಸ್ಥಾನ ಹತ್ರ ನಾವು ಬಂದ ತಕ್ಷಣ ಮುಂದ್ಗಡೆ ಮೂರು ಗೋಪುರಗಳು ಕಾಣಿಸ್ತಾ ಇದೆ. ಇದು
ಇದು ಏನು ವೆಂಕಟರಮಣ ಸ್ವಾಮಿ ಇದು ಹೇಳ್ತೀವಿ.
ಹ್ಞೂ
ಈ ತಿರುಪತಿ ವೆಂಕಟರಮಣ ಸ್ವಾಮಿಯನ್ನ ಉತ್ಸವ ಮೂರ್ತಿ ರೀತಿ ಮಾಡ್ಕೊಂಡು ಒಬ್ರು ಇಟ್ಕೊಂಡಿರ್ತಾರೆ.
ಓಕೆ.
ಇನ್ನು ಬಿಲ್ಗೂಡು ಅಂತಂದರೆ ಇದು ಪೂರ್ವದಿಂದಲೂ ವೆಂಕಟರಮಣ ಸ್ವಾಮಿಗೆ ಅದೊಂದು ಬಿಲ್ಗೂಡು ಅಂತ ಅಂತಾರೆ. ಮೂರು ಕೋಲು ನೆಟ್ಟು ಅದಕ್ಕೆ ಇವರು ಅದಕ್ಕೆ ಏನು ಕಳಸ ಪೂಜೆ ಇದು ಮಾಡಿ ಅದೊಂದು ನಡವಳಿಕೆ ಹಿಂದಿನಿಂದಲೂ ನಡೆದು ಬಂದಿರತಕ್ಕಂಥದ್ದು. ಇಲ್ಲಿ ಅದು ವೆಂಕಟರಮಣ ಸ್ವಾಮಿ ಇದನ್ನು ಗೋವಿಂದ ಅಂತ ಎಲ್ಲಿ ಇದು ಮಾಡ್ಕೊಂಡು ಇದು ಮಾಡಿ ನಡೆಸ್ಕೊಂಡು ಬಂದಿರ್ತಾರೆ ದಾಸಪ್ಪಗಳು.
ಹ್ಞೂ
ಅವರು ಇಲ್ಲಿ ಬಂದು ಈ ಮಂಟಪಗಳಲ್ಲಿ ಪೂಜೆ ಮಾಡ್ಕೊಂಡು ಇಲ್ಲಿ ಅನೇಕ ಭಕ್ತಾದಿಗಳು ಪೂಜೆ ಮಾಡಿಸೋದು, ಇದು ಮಾಡೋದು. ತಿರುಪತಿಗೆ ಹೋಗ್ನಾರ್ದ ಇರ್ತಕ್ಕಂಥವ್ರು ಇಲ್ಲೇ ಒಂದು ಕಾಣಿಕೆಯ ಮುಡುಪು ಅರ್ಪಿಸೋದು ಎಲ್ಲ ಮಾಡ್ತಾ ಇರ್ತಾರೆ.
ಹ್ಞೂ ನಮ್ಗೆ ಹೆಂಗೆ ತಿರುಪತಿಗೆ ನಮ್ಗೆ ಹೋಗಕ್ಕಾಗ್ದ ಅಂಥವರೆಲ್ಲ ನಾವು ಎಲ್ಲಿ ವೆಂಕಟಸ್ವಾಮಿನ ಮಕ್ಕಳು ಮನೆತನಗಳೆಲ್ಲ ಬಂದು ಮಾಡ್ತಾ ಇರೋದು.
ಇಲ್ಲಿ ಇವರು ಇಲ್ಲಿಂದ ತಿರುಪತಿ ಯಾತ್ರೆ ಮಾಡ್ತಾರೆ. ಯಾರು ಈ ಮಂಟಪದಿಂದ ಇಲ್ಲಿಂದ ನೇರವಾಗಿ ತಿರುಪತಿ ಯಾತ್ರೆ ಮಾಡ್ತಾರೆ.
ಓಕೆ.
ಅಲ್ಲಿಗೆ ಹೋಗಿ ಆ ಕಾಣಿಕೆ ಅರ್ಪಿಸ್ತಾರೆ. ಆ ಥರ ಒಂದು ನಡವಳಿಕೆ ಹಿಂದಿನಿಂದ ನಡೆದು ಬಂದಿದೆ.
ಇಲ್ಲಿ ಒಂಥರ ವಾಡಿಕೆಯಾಗಿ ನಡ್ಕೊ ಬಂದಿದೆ ಅಲ್ಲಿ.
ವಾಡಿಕೆ ಇಲ್ಲಿಂದ ಏನು ಇದು ಪುರಾಣ ಪ್ರಸಿದ್ಧ ಆಗದೆ ಇದ್ರೂ ಇದು ಅಮ್ಮನ ಒಂದು ಏನು ಅಂದರೆ ಅವಮ್ಮ ಇಲ್ಲಿ ನೆಲೆ ನಿಂತು ಅವಳು ತಪಸ್ಸಿನ ಒಂದು ಇದರಲ್ಲಿ ನೆಲೆಯಾಗಿದ್ದಂಥ ಅಮ್ಮ, ನಮ್ಮ ಒಂದು ಗೌಡಾಳಿಕೆ ಅಮ್ಮನೇ.
ಹ್ಮ್
ಅವಳಿಗೆ ಸಾಂಸಾರಿಕ ಜೀವನದಲ್ಲೇ ಆಗಲಿ ಇದರಲ್ಲಿ ವಿವಾಹ ಆಗಬೇಕು, ನಾನು ಏನಾರು ಒಂದು ಒಳ್ಳೆತನದಲ್ಲಿ ಇದು ಮಾಡಬೇಕು, ದೇಶಕ್ಕೆ ಆಗಲಿ ಜನಕ್ಕೆ ಆಗಲಿ ಒಂದು ಪ್ರಾಣಿ ಸಂಪತ್ತು ಯಾರಿಗೆ ಒಳ್ಳೆಯದಾಗಲಿ ಅನ್ನೋ ಒಂದು ಇದಕ್ಕೆ ಒಂದು ತಪಸ್ಸು ಮಾಡಿ ಶಕ್ತಿ ಸಂಪನ್ನಳಾಗಿದ್ದಂಥ ಒಂದು ಜಾಗ ಇದು. ಆ ಜಾಗದಲ್ಲಿ ಅಮ್ಮ ಏನು ನೆಲೆ ನಿಂತು ತಪಸ್ಸು ಮಾಡಿದ್ಲು, ಅಲ್ಲೇ ಆ ಅಮ್ಮನ ಪ್ರತಿಷ್ಠಾಪನೆ ಮಾಡಿರೋದು.
ಹ್ಮ್
ಅದು ಹಿಂದಿನಿಂದಲೂ ನಡ್ಕೊಂಬಂದಿರೋದು. ಅಂದರೆ ಅಮ್ಮನ ಜಾತ್ರೆ ಹಿಂದೆ ನಡೀತಾ ಇರಲಿಲ್ಲ. ನಡೀದೇ ಇರದೇ ಇದ್ರೂ ಏನಾಯಿತು, ಹಿಂದೆ ತಿರುಪತಿಗೆ ದಂಡು ಅಂದರೆ ಯಾತ್ರೆ ಹೋಗ್ಬೇಕಾದ್ರೆ ಜನ ಎಲ್ಲ ಇಲ್ಲಿ ನಡ್ಕೊಂಡು ಹೋಗ್ತಾ ಇರೋರು.
ಯಾತ್ರೆ ಹೋಗುವಂಥದ್ದು.
ಅಂಥ ಕಾಲದಲ್ಲಿ ಇವರು ಇಲ್ಲಿ ಅವತ್ತು ತಂಗಿದ್ರು ಒಂದು ನೆರಳಿನಲ್ಲಿ, ಯಾರು ದಾಸಪ್ಪಗಳು.
ಹ್ಮ್
ಅವರು ತಂಗಿದ್ದಾಗ ಅಮ್ಮ ಬಂದು ಅವರ ಮುಂದೆ ನಿಂತು, ನೋಡಿ ಇವತ್ತು ಒಂದು ದಿವಸ ಇಲ್ಲಿ ತಂಗಿದ್ದು ನೀವೇನು ಇದು ಮಾಡಿಬಿಟ್ಟು ಜನ ಎಲ್ಲ ಇಲ್ಲಿ ಸೇರಿದ್ದೀರಿ, ಆ ರೀತಿ ನಡ್ಕೊಂಡು ಹೋದರೆ ನಾಳೆ ದಿವಸ ನನಗೂ ಒಂದು ಪ್ರಚಾರ ಆಗುತ್ತೆ, ಇದಾಗುತ್ತೆ, ನನಗೂ ಒಂದು ಜಾತ್ರೆ ನಡೆದಂಗೆ ಆಗುತ್ತೆ ಅಂತ ಕೇಳ್ಕೊಂಡಾಗ, ನಮ್ಮನ್ನು ತಡಿಬೇಡಮ್ಮ, ನಾವು ಮಾಂಸಾಹಾರ ಮದ್ಯಪಾನ ಎಲ್ಲನೂ ಮಾಡ್ತಾಯಿರ್ತೀವಿ, ಅದರಿಂದ ನೀನು ನಮ್ಮ ತಡ್ಕೊಳ್ಳೋ, ನೀನು ನೋಡಿದರೆ ಹಾಲು ಮೊಸರನ್ನ ತಿನ್ಕೊಂಡು ಜೀವನ ಇದು ಮಾಡ್ತಾ ಇರೋಂಥವಳು, ಅಭಿಷೇಕ ನೈವೇದ್ಯ ಎಲ್ಲ ನಡೀತದೆ, ಬೇಡ ಅಂತ ಅವ್ರು ಕೇಳಿದ್ರು. ನೀವೇನೇ ಮಾಡ್ಕೊಂಡು ಏನೇ ನಡ್ಸ್ಕೊಂಡು ಹೋಗಿ, ಅವತ್ತು ಒಂದು ದಿವಸ ನಾನು ನಿಮ್ಮನ್ನು ನೀವು ನೆಲೆ ನಿಂತರೆ ಅದನ್ನು ತಡ್ಕೊಂಡು ಇರ್ತೀನಿ, ನೀವು ಅವತ್ತು ಒಂದು ದಿವಸ ಇದೆಲ್ಲನೂ ಮಾಡ್ಕೊಂಡು ಹೋಗಲೇಬೇಕು ಅಂದಾಗ ಅವರು ನೆಲೆ ನಿಂತು ಇಲ್ಲಿ ಬಿಲ್ಗೂಡು ಹೂಡಿ ಅವ್ರು ಏನು ಎಡೆ ಮಾಡ್ತಾರೆ ಅದೆಲ್ಲನೂ ಮಾಡಿ ನಡೆಸ್ಕೊಂಡು ಹೋಗಿದ್ದು. ಹೋದ್ರಿಂದ ಅವತ್ತಿನಿಂದ ಏನಾಯಿತು, ಇದು Katharigatta ದ ದಂಡು, ದ್ಯಾವಮ್ಮನ ದಂಡು, ಮೂಡ್ಲಗಿರಪ್ಪನ ಜಾತ್ರೆ ಅನ್ನೋದು ಪೂರ್ವದಿಂದ ನಡ್ಕೊಂಡ್ಬಂದ್ಬಿಟ್ಟಿತ್ತು.
ಹ್ಮ್ ಅಲ್ಲಿಗಿನ ನನ್ಗೆ ಈ ನಿಮ್ಮ ಹೇಳ್ಬೇಕಾರೆ ನಂಗೆ ಅನಿಸ್ಕೊತಾ ಇರ್ಬೇಕಾರೆ ಈಗ ನಂಗೆ ಹೆಂಗೆ ಅನಿಸ್ತೈತೆ ಅಂದರೆ, ಹಿಂದೆ ತಿರುಪತಿಗೆ ದಂಡು ಯಾವ ಹೋಗ್ಬೇಕಾದಾಗ ಇಲ್ಲಿ ನೆಲ ನಿಲ್ಲಿಸ್ತಾ ಇದ್ರು. ನಾನು ಯಾಕೆ ತಿರುಪತಿಗೆ ಹೋಗಕ್ಕೆ ಆಯ್ತಾ ಇಲ್ಲ ಅಂದಾಗ ಇಲ್ಲಿ ಅವ್ರನ್ನ ದಂಡು ಹೋಯ್ತಾರೆ, ಅವ್ರನ್ನ ನಾನು ಆಶೀರ್ವಾದ ಪಡ್ಕೊಳ್ಳೋಕ್ಕೋಸ್ಕರ ಜನಗಳು ಸೇರ್ತಾ ಅಂತ ಸಮಯನೇ ಜಾತ್ರೆಯಾಗಿ ಇವತ್ತು ಬಂದಿದೆ.
ಜಾತ್ರೆ, ದಂಡಿನ ಜಾತ್ರೆ ಅನ್ನೋದೇ ಇದು ಸುಮಾರು ವರ್ಷಗಳಿಂದ ನಡೀತಾ ಇರೋಂಥದ್ದು.
ಹ್ಮ್
ಅದು ಆಗ್ಲಿಂದಲೂ ನಡೀತಾ ಐತೆ.
ನಿಮಗೆ ಕಣ್ಣಿಗೆ ಕಾಣಂಗೆ ನೀವು ಚಿಕ್ಕವರಿದ್ದಾಗೆಲ್ಲ ಯಾವ ರೀತಿ ಇತ್ತು ಇಲ್ಲಿ?
ಈಗ ನಾವು ಹೇಳ್ಬೇಕು ಅಂತಂದರೆ, ಅಮ್ಮ ಈ ಜಾಗದಲ್ಲಿ ಒಂದು ಈಚಲು ವನದಲ್ಲಿ ನೆಲೆಸಿದ್ದಳು.
ಓಕೆ.
ಅಲ್ಲೇ ಕುಳಿತುಕೊಂಡು ತಪಸ್ಸು ಮಾಡಿರ್ತಾಳೆ.
ಹ್ಮ್
ತಪಸ್ಸು ಮಾಡಿರ್ಬೇಕಾದ್ರೆ ಈ ಅಮ್ಮ ಇದೇ ಪಕ್ಕದ ಒಂದು ಎಲ್ಲೋ ಒಂದು ಗ್ರಾಮದಲ್ಲಿ ಇದ್ದಂಥ, ದೊಡ್ಡ ಗ್ರಾಮದಲ್ಲಿ ಇದ್ದಂಥಳು.
ಹ್ಮ್
ಅವಳು ಒಬ್ಬ ಗೌಡನ ಮಗಳು.
ಹಾಂ.
ಅವಳೇನು ಮಾಡ್ತಾಳೆ, ನನಗೆ ಈ ಸಂಸಾರದ ಜಂಜಾಟ ಬೇಡ, ಏನು ಬೇಡ, ನಾನು ಒಂದು ಇದು ಮಾಡ್ಕೆ ನಾನು ಯಾವ್ದಾದ್ರು ಒಂದು ಲೋಕ ಕಲ್ಯಾಣ ಮಾಡಬೇಕು ಅಂದರೆ ಒಂದು ನಾನು ಒಂದು ಶಕ್ತಿ ಸಂಪನ್ನಳಾಗಬೇಕು ಅಂತ ಬಂದು ಇಲ್ಲಿ ತಪಸ್ಸು ಮಾಡ್ತಾಳೆ ಈಚಲು ವನದಲ್ಲಿ. ಈಚಲು ವನದಲ್ಲಿ ತಪಸ್ಸು ಮಾಡ್ತಾ ಇರ್ಬೇಕಾದ್ರೆ ಅವಳ ಮೇಲೆ ಹುತ್ತ ಬೆಳೆಯುತ್ತೆ.
ಹ್ಮ್
ಹುತ್ತ ಬೆಳಿಬೇಕಾದ್ರೆ ಅದೇ ಗೌಡನ ಮನೆ ಒಂದು ಹಸು ಇಲ್ಲೆಲ್ಲರೂ ಮೇಯಕ್ಕೆ ಬಂದದ್ದು ಆ ಹುತ್ತದ ಮೇಲೆ ಬಂದು ಹಾಲು ಕರೀತಾ ಇರುತ್ತೆ. ಹಾಲು ಕರೀತಾ ಇರ್ಬೇಕಾದ್ರೆ ಆ ದನ ಕಾಯೋ ಹುಡುಗ ಏನು ಮಾಡ್ತಾನೆ, ಹಾಲೇ ಇರೋದಿಲ್ವಲ್ಲ ಹಸಿನಲ್ಲಿ ಏನು ಅಂತ ಒಂದಿವ್ಸ ಪತ್ತೆ ಮಾಡೋಕ್ಕೆ ಅಂತ ಬಂದ್ಬಿಡ್ತಾನೆ ಹಸುವಿನ ಹಿಂದೆ.
ಹ್ಮ್
ಆವಾಗ ಅದು ಹಾಲು ಕರೀತಾ ಇರೋದು ನೋಡ್ಬಿಟ್ಟು, ಓ ಇವನು ಹೋಗಿ ಅಲ್ಲಿ ತಿಳಿಸ್ತಾನೆ ಅಂತದ್ದು ಆ ಹಸು ಕರು ಆ ಹುಡುಗ ಎಲ್ಲ ಕಲ್ಲಾಗಿರ್ತಾರೆ. ಇವಾಗಲೂ ಇದ್ದಾವೆ ಕಲ್ಲಿಲ್ಲಿ.
ಆ್ಯಕ್ಚುಲಿ ನಾವು ಇಲ್ಲೆಲ್ಲ ನೋಡ್ತಾ ಇದೀವಿ, ಸುಮ್ಮನೆ ನೀವು ಹೇಳ್ದಂಗೆ ಈತ್ಲು ಮರಗಳು ಸಿಕ್ಕಾಪಟ್ಟೆ ಇದಾವೆ ಇಲ್ಲಿ.
ಅಯ್ಯೋ, ಇದು ಈಗ ಇದು ಸಾಮಾನ್ಯ. ಇಲ್ಲೆಲ್ಲ ಮರ ಕಡಿದ್ಬಿಟ್ರು ಒಂದ್ಸರಿ, ಯಾರೋ ಮನೆ ಕಟ್ಟೋರು ಅವರೆಲ್ಲ ಯಾರು ಆಗಿ ತಡೀತಿರ್ನಲ್ಲ, ಕಡಿದ್ಬಿಟ್ರು.
ಹ್ಮ್ ಹಾಂ.
ಈಗಂತೂ ಯಾರು ಮುಟ್ಟಲ್ಲ, ಒಳದು ಆಗಲ್ಲ. ಈ ಈಚಲ್ವನ ಅಂದ್ರೆ ನಾನು ಕಾಣಂಗುವೆ ನಮ್ಮ ಒಂದು ತಿಳುವಳಿಕೆಯಲ್ಲಿ ಸಾವಿರಾರು ಗಿಡ ಇತ್ತು ಇಲ್ಲಿ, ಅಷ್ಟು ಗಿಡ ಇತ್ತು ಹಿಂದೆ.
ಹ್ಮ್
ಅಂಥ ಒಂದು ದೊಡ್ಡ ಕಾಡಿದ್ದಂಗೆ ಇತ್ತಂತೆ ಈಚಲ್ವನ ಅಂತ ಅಂದರೆ.
ಹ್ಮ್
ಇಲ್ಲಿ ಬಂದು ನೆಲೆ ನಿಂತಳು ಅಮ್ಮ.
ಹ್ಮ್
ಆವಾಗ್ಲಿಂದ ಇದು ನಡ್ಕೊಂಡು ಬಂದ್ರು. ಈಗ ನೋಡಿ ಬೇಕಾದ್ರೆ ಒಳಗೆ ಆ ಕಲ್ಲಿದ್ದಾವೆ,
ಓಕೆ, ಈಗ ನಾವು ನೋಡ್ಬೋದಾ ಅಲ್ಲಿ?
ನೋಡ್ಬೋದು, ಬನ್ನಿ.
ಬನ್ನಿ ಹೋಗೋಣ ಒಳಗೆ. ನಾವು ಆ್ಯಕ್ಚುಲಿ ಈ ಗರ್ಭಗುಡಿ ನಾವು ಪ್ರವೇಶ ಮಾಡ್ತಾ, ದೇವಸ್ಥಾನದ ಒಳಗಡೆ ನಾವು ಪ್ರವೇಶ ಮಾಡಿದ ತಕ್ಷಣ ನಮಗೆ ಬಾಗಿಲಲ್ಲಿ ನಾವು ನೋಡ್ಬೋದು, ಒಂಥರ ಒರಟು ಕಲ್ಲಲ್ಲಿ ಮಾಡಿರೋ ಅಂಥದ್ದು ಇತ್ತೀಚೆಗೆಲ್ಲ ಪೇಂಟ್ ಮಾಡಿದ್ದಾರೆ.
ಪೇಂಟ್
ನಾವು ಮೇಲ್ಗಡೆ ನೋಡಿದ್ರೆ ವಿಘ್ನೇಶ್ವರನ ನಾವು ನೋಡ್ಬೋದು, ವಿಘ್ನೇಶ್ವರ ವಾಹನನ ನೋಡ್ಬೋದು, ವಿಘ್ನೇಶ್ವರನ ಆ ಕಡೆ ಈ ಕಡೆ ಜಯ ಮತ್ತು ವಿಜಯ ನಾವು ವಿಗ್ರಹ ದ್ವಾರಪಾಲಕರಾಗಿ ಇರೋಂಥ ನೋಡ್ಬೋದು.
ವಿಘ್ನೇಶ್ವರ, ವಿಜಯರು, ದ್ವಾರಪಾಲಕರು, ನಾರಾಯಣಿಗೆ ಸಂಬಂಧಪಟ್ಟವರು.
ಹಾಂ, ಮತ್ತು ನಾವು ಇನ್ನೂ ನಾವು ಫುಲ್ ಒಳಗಡೆ ಪ್ರವೇಶ ಮಾಡಿದ್ರೆ ಇದು ಆ್ಯಕ್ಚುಲಿ ಇತ್ತೀಚೆಗೆಲ್ಲ ಡೆವಲಪ್ಮೆಂಟ್ ಆಗಿದೆ, ಎಲ್ಲ ಕಾಂಕ್ರೀಟ್ಸ್ಗಳೆಲ್ಲ ಆಗಿದೆ. ಮತ್ತು ಇಲ್ಲಿ ನಮ್ಮ ಮೂಲ ಗರ್ಭಗೃಹ ನಾವು ಬಂದ ತಕ್ಷಣ ನಮ್ಗೆ ನೋಡ್ಬೋದು. ಮತ್ತಿಲ್ಲಿ ಲಕ್ಷ್ಮಿ ಒಂದು ಹೆಣ್ಣು ದೇವರುಗಳದ್ದು ನೋಡ್ಬೋದು.
ಬನ್ನಿ, ಒಳಗೆ ಬನ್ನಿ, ಒಳಗೆ ಬನ್ನಿ, ಒಳಗೆ ಬನ್ನಿ.
ಮತ್ತು ಈ ಕಡೆ ಸೈಡನ್ನು ಇನ್ನೊಂದು ಹೆಣ್ಣು ದೇವರು ಸಹ ನಾವು ನೋಡ್ತೀವಿ ನಾವು ಇಲ್ಲಿ.
ಇಲ್ಲ, ಇದು ಹೆಣ್ಣು ದೇವರು.
ಓಕೆ ಅಲ್ವಾ?
ಹಾಂ ಹಾಂ,
ಈ ಕಡೆ ಕೈಯಲ್ಲಿ ಒಂದು ತ್ರಿಶೂಲಗಳು ಹಿಡ್ಕೊಂಡಿರೋಂಥದ್ದು, ವರಹಸ್ತ ಕೊಟ್ಟಿರೋಂಥದ್ದು ಭಂಗಿಲಿದೆ ಮಾಡ್ತಿರೋದು. ಮತ್ತು ಇನ್ನು ಮೇಲ್ಗಡೆ ನೋಡಿದ್ರೆ ಕೆತ್ತನೆಗಳು ನೋಡ್ಬೋದು, ಶಂಖ ಮತ್ತು ಚಕ್ರ ಮತ್ತು ಏನು ನಾಮನ. ಆದರೆ ನಮಗೆ ಮೂಲ ಗರ್ಭಗುಡಿಯಲ್ಲಿ ನಾವು ನೋಡಬೇಕಾದಾಗ ದೇವಿಯ ಸುತ್ತ ನಮಗೆ ಪ್ರಭಾವಳಿ ನಾವು ನೋಡ್ತೀವಿ. ನಾವು ಮೇಲ್ಗಡೆ ಸುತ್ತಲೂ ಏನೋ ಪ್ರಭಾವಳಿ ನೋಡ್ತೀವಿ. ಜೊತೆಗೆ ಒಂದು ಕೈಯಲ್ಲಿ ತ್ರಿಶೂಲ ನೋಡ್ತೀವಿ, ಮತ್ತೊಂದು ಕೈಯಲ್ಲಿ ಡಮರುಗ, ಮತ್ತೊಂದು ಕೈಯಲ್ಲಿ ಅಕ್ಷಯ ಪಾತ್ರೆ, ಜೊತೆ ಇನ್ನೊಂದು ಸೈಡ್ ಕತ್ತಿ ಅಂತ ನೋಡೋಂಥದ್ದು. ಜೊತೆಗೆ ಅಷ್ಟೇ ಅಲ್ಲದೆ ದೇವಿಯ ವಿಗ್ರಹದಲ್ಲಿ ಸೀರೆಯ ನೆರಿಗೆಗಳನ್ನು ಸಹ ತುಂಬ ಕುಸುರಿ ಕೆತ್ತನೆ ಮಾಡಿರೋಂಥದ್ದು. ಕಾಳುಬಳೆ ಇರ್ಬೋದು, ಕಾಲು ಚೈನ್ ಇರ್ಬೋದು, ಆಮೇಲೆ ಸೀರೆ ನೆರಿಗೆ ಸೀರೆನ ಸಹ ಕೆತ್ತನೆ ಮಾಡಿರೋಂಥದ್ದು ತುಂಬ ಸೂಕ್ಷ್ಮ ಕುಸುರಿ ಕೆಸರಿ ಕಲಸದಿಂದ ಮಾಡಿದ್ದಾರೆ. ಆಮೇಲೆ ನಮ್ಮ ಪಾದದ ಹತ್ರ ನಾವು ಬಂದಾಗ ಎರಡು ಸೈಡಲ್ಲಿ ಒಂದು ತಲೆಯ ಒಂದು ಅಲಂಕಾರ, ಒಂದು ಬಲಿಯನ್ನು ಕೊಟ್ಟಿರೋಂಥದ್ದು ಸಹ ನೋಡೋಂಥದ್ದು ನೋಡ್ತೀವಿ ಆ ಕಡೆ ಎರಡು ಕಡೆ. ಆದರೆ ಗರ್ಭಗುಡಿ ಪಾಣಿಪೀಠದಲ್ಲಿ ನಾವು ನೋಡಬೇಕಾದಾಗ ಹೊಯ್ಸಳರ ಲಾಂಛನನ ಸಹ ಕೆತ್ತನೆ ಮಾಡಿರೋಂಥದ್ದು ನಾವು ನೋಡ್ಬೋದು. ಆದ್ದರಿಂದ ಇದು ಹೊಯ್ಸಳರ ಕಾಲಘಟ್ಟದಲ್ಲಿ ನಿರ್ಮಾಣ ಮಾಡಿರೋಂತಹ ಒಂದು ದೇವಾಲಯ ಅಂತ ನಾವು ಹೇಳ್ಬೋದು. ಸುಮಾರು 11, 12ನೇ ಶತಮಾನ ಅಂತ ನಾವು ಇದನ್ನ ನಾವು ಒಂದು ಗೆಸ್ ಮಾಡ್ಬೋದು. ಇದನ್ನ ಈ ಒಂದು ಕೆತ್ತನೆಯನ್ನು ನೋಡಬೇಕಾದಾಗ ನಮ್ಗೆ ಗೊತ್ತಾಗುತ್ತೆ ಇಲ್ಲಿ. ಅಷ್ಟೇ ಅಲ್ಲದೆ ನಮಗೆ ಆ ಕಡೆ ಈ ಕಡೆ ಮತ್ತೆ ಒಂದಿಷ್ಟು ಏನು ಹಸುಗಳೊಂದು ಏನು ಪ್ರಾಣ ಬಲಿದಾನ ನಡೆದಿರೋಂಥವು ಸಹ ನೋಡೋಂಥ ಸಿಗುತ್ತೆ. ಇನ್ನು ನಾವು ಮೂಲ ಗರ್ಭಗುಡಿಯ ಪಕ್ಕದಲ್ಲಿ ಇನ್ನೊಂದು ಜಾಗ ಇದೆ ಇಲ್ಲಿ. ಆ್ಯಕ್ಚುಲಿ ಇಲ್ಲಿಂದ ನೋಡೋಣ, ಇಲ್ಲಿ ಕಿಟಕಿಯಿಂದ ನೋಡೋದ ಒಂದು ಒಡಮೂಡಿರೋದಂಥ ಕಲ್ಲು ಅಂತ ನೋಡ್ಬೋದು. ಇದು ಆ್ಯಕ್ಚುಲಿ ಮೂಡಲಗಿರಿಯಪ್ಪ. ಮೂಡಲಗಿರಿಯಪ್ಪ ಅಂದರೆ ತಿರುಮಲನ ಒಂದು ಗಣಗಳಲ್ಲಿ ಬರೋವಂಥದ್ದು ಮೂಡಲಗಿರಿಯಪ್ಪನ ಅಂತ ಇಲ್ಲಿ ಪೂಜೆ ಮಾಡೋಂಥದ್ದು ಸಹ ಇಲ್ಲೊಂದು ವಾಡಿಕೆ ಇದೆ. ಅಷ್ಟೇ ಅಲ್ಲದೆ ಇನ್ನೊಂದು ಚಿಕ್ಕದೊಂದು ಅಂತ ಒಂದು ಪಾತಾಳದಲ್ಲಿ ಇರೋಂಥದ್ದು ಒಂದು ಗುಡಿ ಸಹ ಇದೆ ಇಲ್ಲಿ. ಅದು ಸಹ ಇಲ್ಲಿ ನೋಡೋಣ. ಇಲ್ಲೂ ಸಹ ಒಂದು ಪೂಜೆ ಅಂತ ಮಾಡೋಂಥದ್ದು ಇದೆ ಇಲ್ಲಿ. ಆ್ಯಕ್ಚುಲಿ ನನ್ನ ಜೊತೆ ಇನ್ನೊಬ್ಬರು ಇದೇ ಊರಿನಂತಹ ದರ್ಶನ್ ಅಂತ ಒಬ್ಬರು ಯುವಕರು ಸಹ ಇದ್ದಾರೆ. ಸರ್, ಈಗ ನಿಮಗೆ ಇಲ್ಲಿ ಜಾತ್ರೆ ನಡೆಯುತ್ತಲ್ಲ, ಎಷ್ಟು ಜನ ಸೇರ್ತಾರೆ ಇಲ್ಲೆಲ್ಲ?
ಹ್ಞೂ ಸರ್, ಅಂದರೆ 3 ದಿನ ನಡೆಯುತ್ತೆ. ಅಂದರೆ ಶನಿವಾರ ಭಾನುವಾರ ಜಾಸ್ತಿ, ಶುಕ್ರವಾರ ರಥೋತ್ಸವ ಇರುತ್ತೆ.
ಹಾಂ.
ಶನಿವಾರ ಭಾನುವಾರ ಇಲ್ಲೆಲ್ಲ ಜನ ಸೇರ್ತಾರೆ.
ಹ್ಞೂ
ಶನಿವಾರ ಒಂದು ದಿನ ಇಲ್ಲಿ ನಾನ್ ವೆಜ್ ಮಾಡ್ತಾರೆ, ಅಂದರೆ ಒಂದು ಮೂಡ್ಲಿಗೆರೆಯಪ್ಪ ಏನಿದೆ ಅದಕ್ಕೆ ಹಾಕೋಕ್ಕೋಸ್ಕರ. ಇನ್ನು ಭಾನುವಾರ ಎಲ್ಲ ಸಹ 1 ಲಕ್ಷಕ್ಕೂ ಅಧಿಕ ಜನ ಸರ್.
ಹ್ಞೂ
ಅಂದರೆ ಬನ್ನಿ ಹೋಗಿ ಬನ್ನಿ ಹೋಗಿ ಮಾಡ್ತಾರೆ ಜನ. ಇನ್ನು ಜಾಸ್ತಿ ಹೊತ್ತಿರಲ್ಲ, ಬರ್ತಾರೆ, ದರ್ಶನ ಮಾಡ್ಕೊತಾರೆ, ಅವ್ರದ್ದು ಏನು ನೈವೇದ್ಯ ಇದೆ ಎಲ್ಲ ಇದು ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ಬಂದು ಒಂದು ದಂಡ ದಂಡ ಬಂದು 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 ಒಂದೊಂದು ಊರೊಂದು ಹೋಯ್ತಾ ಇರ್ತಾರೆ.
ಬಂದು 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 ಹೋಗ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ.
ಅದಕ್ಕೆ ಇದು ಒಂಥರ ದಂಡಿನ ಜಾತ್ರೆ ಥರ.
ನೀವು ಅನ್ಕೊಬೋದು. ಹೌದು, ಇಲ್ಲಿ NH 75 ಇದೆ ಹೈವೇ, ಮಂಗಳೂರು ಬೆಂಗಳೂರು ಹೈವೇ ಇದೆ.
ಹಾಂ ಹಾಂ
ಫುಲ್ ಅವತ್ತು ಏನಿದೆ ರಶ್ ಆಗುತ್ತೆ. ನೀವು ಬೇಕಾದ್ರೆ ಅಲ್ಲಿ ನೋಡ್ಬೋದು ಆ ದಿನ ಬಂದಾಗ ಫುಲ್ ಅಂದರೆ ಎಷ್ಟು ಟ್ರಾಫಿಕ್ ಜಾಮ್ ಆಗುತ್ತೆ ಅಂದರೆ ಪೊಲೀಸರಲ್ಲೆಲ್ಲ ಇದಾಕಿರ್ತಾರೆ ಬ್ಯಾರಿಕೇಡ್ ಎಲ್ಲ, ಸಖತ್ ರಶ್ ಆಗುತ್ತೆ.
ಹ್ಞೂ
ಸೊ ಅಲ್ಲಿ ಗಂಟ ರಶ್ಶು ಸೇರಿರುತ್ತೆ.
ಓಕೆ, ಹಂಗಾರೆ ಸಿಕ್ಕಾಪಟ್ಟೆ ಜನ ಸೇರ್ತಾರೆ, ಕಾಲು ಇಡಕ್ಕೆ ಜಾಗ ಇರಲ್ಲ ಅಂತ.
ಅದು ಖಂಡಿತ ಕಾಲಿಡಕ್ಕೆ ಸರ್ ಗಿಜಿ ಗಿಜಿ ಗಿಜಿಗಿ ಅಂತ ಇರುತ್ತೆ ಇಲ್ಲಿ ಒಂಥರ.
ಒಂದು ಜೇನು ನೊಣ ಸೇರ್ಕೊಂಡಂಗೆ ಆಗ್ಬಿಡುತ್ತೆ.
ಇಲ್ಲೆಲ್ಲ ಗಾಡಿಗಳನ್ನ ನಮ್ಮ ಊರವ್ರಿಗೂ ಸಹ ಈ ದೇವಸ್ಥಾನದ ಹತ್ರ ಗಾಡಿಗಳು ಒಳಗಡೆ ಬಿಡಲ್ಲ, ಸಖತ್ ರಶ್ ಆಗಿರುತ್ತೆ.
ಹ್ಞೂ
ಸೊ ಅದರಿಂದಾಗಿ ಅವರು ಪೊಲೀಸರು ಎಲ್ಲ ಟ್ರಾಫಿಕ್ಕನ್ನು ತಡೆಯೋಕ್ಕೋಸ್ಕರ ಅಲ್ಲೇ ಇದು ಮಾಡಿಬಿಡ್ತಾರೆ.
ಜಾತ್ರೆ ದಿವಸ ಏನು ಮಾಡ್ತಾರೆ ಅವತ್ತು ಜಾಸ್ತಿ? ಜಾತ್ರೆ ದಿವಸ ಎಲ್ಲ ಹೆಂಗಿರುತ್ತೆ?
ಅಂದರೆ
ಈಗ ಉದಾಹರಣೆಗೆ ಇಲ್ಲಿ ಸಿಡಿ ಮಾಡೋ ಅಂಥದ್ದು ಇರ್ಬೋದು.
ಅಂದರೆ ಈಗ ಏನಾಗುತ್ತೆ ಅಂದರೆ ಶುಕ್ರವಾರ ರಾತ್ರಿ ರಥೋತ್ಸವ ಆಗುತ್ತೆ. 12 1 ಗಂಟೆ ಅಷ್ಟರಲ್ಲಿ ತೇರು ಎಳ್ಕೊಂಬರ್ತೀವಿ.
ಹ್ಞೂ
ತೇರು ಎಳ್ಕೊಂಬರೋಕ್ಕೂ ತುಂಬ ಇದಿದೆ. ಯಾಕಂದರೆ ಮಡ್ಬದೊಂದು ಎತ್ತಿನ ಗಾಡಿ ಬಂಡಿ ಇದೆ. ಆ ಬಂಡಿ ಬಂದ ಮೇಲೆ ನಾವು ತೇರು ಇಲ್ಲೇ ಒಳಗಡೆ ಎಳ್ಕೊಂಬರೋದು.
ಯಾವುದು, ಯಾವ ಊರದು?
ಮಡ್ಬ ಅಂತ, ಮಡ್ಬ ಅಲ್ಲಿಂದ ಬಂಡಿ ಇಲ್ಲಿ ಆ ಬಂಡಿ ಇಲ್ಲಿ ಬಂದು ನಿಂತಿರುತ್ತೆ.
ಮಡ್ಬ. ಅದು ಬಂಡಿ ಬಂದರೆ ಮಾತ್ರ ಇಲ್ಲಿ ತೇರು.
ಆ ಬಂಡಿ ಒಳಗಡೆ ಬಂದಮೇಲೆ ನಮ್ಮ ತೇರು ಮುಂದಕ್ಕೆ ಬರೋದು.
ಹ್ಞೂ
ಅದು ಬಂದಮೇಲೆ ನಮ್ಮ ತೇರು ಅದರಿಂದ ಬರುತ್ತೆ. ಅದು ಎತ್ತಿನ ಗಾಡೀಲಿ ಬಂದು
ಫಸ್ಟು ಬಂಡಿ ಇದು ಮುಂದೆ ಬರಬೇಕು.
ಆ ಬಂಡಿ ಬಸ್ ಬರಬೇಕು. ಬಂಡಿ ಬಂದಿಲ್ಲ ಅಂತ ಕಾಯ್ತಾ ಇರ್ತಾರೆ.
ಹಾಂ, ವಿಷಯ.
ಇಲ್ಲ ಅವ್ರು ಬಂದೇ ಲೇಟ್ ಆಗುತ್ತೆ ಅಂದರೆ ನಾವು ಕಾಯಬೇಕು.
ಹಾಂ, ಒಂಥರ ಬಂಡಿ ಹಬ್ಬಗಳು ಮಾಡ್ತಾರಲ್ಲ ಅದು.
ಅದಾಯಿತು. ಅದಾದಮೇಲೆ ಇನ್ನು ಶನಿವಾರ ಸಿಡಿ ಇರುತ್ತೆ. 10 ಗಂಟೆ ಮೇಲೆ ಇಲ್ಲಿ ಸಿಡಿ ಆರಿಸ್ಬಿಟ್ಟು, ಮುಂಚೆಲ್ಲ ಜಾಸ್ತಿ ಹೊತ್ತು ಆಡ್ಸೋರು, ಈಗೆಲ್ಲ ರಿಸ್ಟ್ರಿಕ್ಷನ್ ಅಲ್ವಾ, ಒಂದು ಮೂರು ಮೂರು ಸುತ್ತು.
ಹ್ಞೂ ಹ್ಞೂ
ಯಾಕಂದರೆ ಅದರಿಂದ ಯಾರಿಗಾರು ಅಕ್ಕಪಕ್ಕ ಇದ್ದವ್ರಿಗೆ ಏನಾರು ಇದಾಗುತ್ತೆ ಅಂತ ಪೊಲೀಸರು ಜಾಸ್ತಿ ಅದಕ್ಕೆ ಟೈಮ್ ಕೊಡಲ್ಲ.
ಹಾಂ
ಇನ್ನು ಅದಾದಮೇಲೆ ಸಿಡಿ ಆಗುತ್ತೆ. ಸಿಡಿ ಆದಮೇಲೆ ಅವತ್ತೇನು ಇಲ್ಲಿ ನಾನ್ ವೆಜ್ ಮಾಡ್ಕೊತಾರೆ ಶನಿವಾರ ಮಾತ್ರ, ಭಾನುವಾರ ಇಲ್ಲ.
ಹ್ಞೂ
ಶನಿವಾರ ಮಾತ್ರ ಇಲ್ಲಿ ನಾನ್ ವೆಜ್ ಮಾಡ್ಕೊತಾರೆ. ಇಲ್ಲೆಲ್ಲ ಮೀನ್ಸ್ ಅಲ್ಲೇ ದಾಸಪ್ಪಂಗೆ ಕೂಗು ಹಾಕ್ಸಿ ನೈವೇದ್ಯ ಅಲ್ಲೇ ಇದು ಮಾಡ್ಕೊಂಡು ಅವರೇ ಸೇವನೆ ಮಾಡ್ಕೊಂಡು ಭಕ್ತಾದಿಗಳು ಹೋಗ್ತಾರೆ.
ಹ್ಞೂ ಆ್ಯಕ್ಚುಲಿ ಪ್ರತಿ ಶನಿವಾರ ಮಾಡುತ್ತಾ ಜಾತ್ರೆ ಮಾತ್ರನಾ?
ಜಾತ್ರೆಲಿ ಮಾತ್ರ ಸರ್. ಅದು ಮುಂಚಿಂದ ಜಾತ್ರೆಲಿ ಮಾತ್ರ. ಅದೇನಾಯ್ತು ಅಂತ ಬರ್ತಾ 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 ಈಗೆಲ್ಲ ಮಾಡ್ಕೊಂಬರೋರು, ಅದು ನಮ್ಗೆ ಗೊತ್ತಿರಲಿಲ್ಲ. ಬಟ್ ಇವಾಗ ಬರೀ ಆ ದಿನ ಮಾತ್ರ, ಮಿಕ್ಕಿದ ದಿನ ಮಾಡಬಾರ್ದು ಅಂತ ಈಗ ಊರಿಂದನೇ ಇದು ಮಾಡಿದ್ದಾರೆ.
ಹ್ಞೂ
ಊರಿಂದನೇ ಅದಕ್ಕೋಸ್ಕರ ಘೋಷಣೆ ಕೊಟ್ಟಿದ್ದಾರೆ ಗುಡಿಗೌಡರಾಗಿರ್ಬೋದು ಎಲ್ಲ ಇಲ್ಲಿ ಟ್ರಸ್ಟಿಂದ.
ಹ್ಞೂ ಒಂದು ಘೋಷಣೆ ಕೊಟ್ಟಿದ್ದೀರಾ.
ಅದರಿಂದಾಗಿ ಇನ್ನು ಮಿಕ್ಕಿದ ದಿನ ಮಾಡಬಾರ್ದು ಅಂತಲೇ ಎಲ್ಲ ಹೇಳಿರೋದು.
ಹ್ಞೂ
ಅದಕ್ಕೋಸ್ಕರ ಇನ್ನು ಭಾನುವಾರ ಬಂದು ಏನಪ್ಪ ಅಂದರೆ ಊರವ್ರಿಗೆ ಜಾತ್ರೆ.
ಓಕೆ.
ಯಾಕಂದರೆ ಶನಿವಾರ ಊರಲ್ಲೂ ಜಾತ್ರೆ ಮಾಡ್ತಾರೆ. ಅಂದರೆ ನೆಂಟರಿಗೆಲ್ಲ ಹೇಳ್ಕೊಂಡು ನಾನ್ ವೆಜ್ ಮಾಡ್ಕೋತಾರೆ.
ಹಾಂ
ಸೊ ಶನಿವಾರ ಅಲ್ಲಿ ಹೆಂಗಸ್ರು ಮಕ್ಕಳೆಲ್ಲ ಬರೋಕ್ಕಾಗಲ್ಲ ಅನ್ನೋ ಕಾರಣಕ್ಕೋಸ್ಕರ ಭಾನುವಾರ ಊರವ್ರು ಬರ್ತಾರೆ. ಅದೊಂದು ಪದ್ಧತಿ ಇದೆ
ಹ್ಞೂ ಭಾನುವಾರ ಊರವ್ರಿಗೆ, ಶನಿವಾರ ಎಲ್ಲ ಜನಗಳಿಗೂ ಇರುತ್ತೆ ಅಂತ.
ಎಲ್ಲ ಜನಗಳಿಗೆ. ಹೌದು ಹೌದು.
ಓಕೆ.
ಅಲ್ಲ, ಶನಿವಾರನೇ ಎಲ್ಲ ಜನರಿಗೂ, ಎರಡು ದಿನವೂ ಇರುತ್ತೆ. ಆದರೆ ಊರವ್ರು ಏನಪ್ಪ ಅಂದರೆ ಭಾನುವಾರ ಬರೋದು.
ಹ್ಞೂ
ಯಾಕಂದರೆ ಶನಿವಾರ ನೆಂಟರು ಬಂದಿರ್ತಾರೆ, ನೆಂಟರಿಗೆಲ್ಲ ಊಟ ಎಲ್ಲ ಆಗಿ ಭಾನುವಾರ ಬಂದು ಇಲ್ಲಿ ಪ್ರತಿಯೊಂದು ಮುಗಿಸ್ಕೊಂಡು ಹೋಗ್ತಾರೆ.
ಮಾಡೋ ಅಂಥದ್ದು ಬರುತ್ತೆ. ಒಟ್ಟು 3 ದಿನ ನಡೀತದೆ ಅಲ್ಲ ಇದು?
3 ದಿನ, 3 ದಿನ ಜಾತ್ರೆ ಇರೋದು ಇಲ್ಲಿ 2 ದಿನ.
ಹ್ಞೂ
ಆಮೇಲೆ ಸೋಮವಾರನೂ ದೇವರು ಊರೊಳಗಡೆ ಉತ್ಸವ ಇರುತ್ತೆ. ಯಾಕಂದರೆ ತಗೊಂಡೋಗಿ ತೇರನ್ನ ಎಳ್ಕೊಂಡು ಹೋಗ್ತೀವಿ ಭಾನುವಾರ ಇಲ್ಲಿಂದ, ಮತ್ತೆ ಪುನಃ ಎಳ್ಕೊಂಡೋಗಿ ಅಲ್ಲಿ ಕತ್ತಿ ಮೇಲೆ ಸೋಮ ಕುಣಿಯುತ್ತೆ, ಕತ್ತಿ ಮೇಲೆ ಸೋಮ ಕುಣಿಯುತ್ತೆ.
ಹಾಂ ಹಾಂ ಕತ್ತಿ ಮೇಲೆ. ಹಾಂ
ಅದಾದಮೇಲೆ ಅಲ್ಲಿಂದ ತೇರು ಊರೊಳಗಡೆ ಎಳ್ಕೊಂಡೋಗಿ ಅಲ್ಲಿ ತೇರಲ್ಲೇ ಅಲ್ಲಿ ಮೀನ್ಸ್ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತ ಇಡ್ತೀವಿ ದೇವ್ರನ್ನ.
ಹ್ಞೂ
ಇನ್ನು ಸೋಮವಾರ ಊರಲ್ಲೆಲ್ಲ ಮಡ್ಲಕ್ಕಿ ಆಡುತ್ತೆ, ಎಲ್ಲ ಮನೆ ಹತ್ರನೂ ದೇವ್ರು ಕುಣಿದು ಕುಣಿದು ಮಡ್ಲಕ್ಕಿ ಆಡುತ್ತೆ.
ಹ್ಞೂ
ಅದಾದಮೇಲೆ ಮತ್ತೆ ಸೋಮವಾರ ನೈಟು ದೇವ್ರು ಕುಣ್ದು ಉತ್ಸವ ಮಾಡಿ ಬೆಳಗಿನ ಜಾವ ಒಂದೊಂದು ಸತಿ ಕೆಂಡ್ಕೊಂಡು ಏನಾರು ಮಾಡಿ ಈ ಥರ ಮಾಡಿ ಗುಡಿ ತುಂಬ್ತೀವಿ.
ಗುಡಿ ತುಂಬ್ತೀರ.
ಅಂದರೆ ಮಂಗಳವಾರ ಬೆಳಗಿನ ಜಾವ.
ಓಕೆ.
ಹಾಂ, ಅದರಿಂದ ಹಾಂ
ಆಮೇಲಿಂದ ಇಲ್ಲಿ ಈ ದೇವಸ್ಥಾನದ ಏನು ಬರ್ತಾ ಇದೀರಲ್ಲ ಇಲ್ಲಿ ಜನಗಳು ಇವೆಲ್ಲ ಇರ್ತಾರಲ್ಲ, ಮತ್ತೆ ಈ ಜಾತ್ರೆ ಆದಮೇಲೆ ಮತ್ತೇನಾರ ಆಚರಣೆಗಳೇನಾದ್ರು ಮಾಡ್ತಾರಾ ಇಲ್ಲಿ?
ಹಾಂ ಹ್ಞೂ ಇಷ್ಟೇ ಸರ್. ಅಂದರೆ ಬೇರೆ ಏನಾದ್ರು ದೇವ್ರ ಉತ್ಸವಗಳಿದ್ದರೆ ಅದು ಮಾಡ್ಕೋತೀವಿ ಅಷ್ಟೇ.
ಇಷ್ಟೇ. ಹಾಂ ಹಾಂ
ಈಗ ಯಾವ್ದಾದ್ರು ದೇವಸ್ಥಾನ ಓಪನ್ ಆದಾಗ ಆಗಿರ್ಬೋದು, ಬೇರೆ ಏನಾದ್ರು ಆಗಿರ್ಬೋದು, ಆ ಥರ ಮಾಡ್ತೀವಿ.
ಹ್ಞೂ ಓಕೆ.
ಈಗ ಅಲ್ಲೊಂದು ಮಂಟಪ ಮಾಡ್ದೋ, ಆ ಮಂಟಪ ಇದ್ದಾಗ ಅದು ಓಪನಿಂಗಿಗೆ ದೇವರೆಲ್ಲ ಕುಣ್ಸೋದು.
ಹ್ಞೂ
ಆಮೇಲೆ ಬೇರೆ ಯಾರ್ದಾರು ಅಂದರೆ ಈ ಮನೆ ಒಕ್ಲವ್ರದ್ದು ಗೃಹ ಪ್ರವೇಶ ಆಗಿರ್ಬೋದು, ಬೇರೆ ಏನಾದ್ರು ಮದುವೆ ಈ ಥರ ಸಮಾರಂಭ ಇದ್ದರೆ ಅವ್ರದ್ದು ಅವ್ರು ದೇವ್ರು ಕರ್ಕೊಂಡು ಹೋಗ್ತಾರೆ.
ಓಕೆ.
ಇಲ್ಲಿಗೆ ದಾಸರ ಕೊಪ್ಪಳ ಆಗಿರ್ಬೋದು, ಬೇರೆ ಬೇರೆ ಕಡೆಯಿಂದ ಇಲ್ಲಿಯ ಅಂದರೆ ಮನೆದೇವರು ಇದೆ ಅಲ್ವಾ, ಈಗ ಹಾಸನ ದಾಸರ ಕೊಪ್ಪಳ ಆಗಿರ್ಬೋದು, ಅಲ್ಲಿಂದನೂ ಹೆಚ್ಚು ಒಕ್ಲುಗಳು ಬೇರೆ ಬೇರೆ ಕಡೆ ಇದ್ದಾರೆ ಒಕ್ಲುಗಳು.
ಆಮೇಲೆ ಸುಮಾರು ಒಕ್ಕಲುಗಳು ಇದ್ದಾರೆ ಅಂತ.
ಸೊ ಅದರಿಂದಾಗಿ
ಓಕೆ. ಆಮೇಲೆ ಆ್ಯಕ್ಚುಲಿ ಇದು ಪ್ರತಿ ವರ್ಷನೂ ಗಣೇಶನ ಹಬ್ಬ ಆಗಿ ಎರಡನೇ ಶನಿವಾರ.
ಗಣೇಶ ಹಬ್ಬ ಎರಡು ಕರೆಕ್ಟಾಗಿ ಸೆಪ್ಟೆಂಬರ್ ತಿಂಗಳೇ ಬರುತ್ತೆ ಸರ್.
ಹಾಂ,
ಆಮೇಲೆ ಇನ್ನೊಂದು ಶನಿವಾರ ಭಾನುವಾರನೇ ಬರೋದು. ಅದು ಯಾವುದೇ ಇದಾಗಲಿ ಹುಣ್ಣಿಮೆನೂ ಅಮಾವಾಸ್ಯೆ ಕಳೆದು ಒಂದು 15 ದಿನಕ್ಕೆ ಬರುತ್ತೆ.
ಅದೇ ಹಾಸನ ಏನು ನಮ್ಮ ಏನು ಗಣಪತಿ ಹಬ್ಬ ಬರೋಂಥ ಶನಿವಾರ ಇದರಲ್ಲಿ ಅಲ್ಲಿಗೆ ಎರಡನೇ ಶನಿವಾರ.
ಅದೇ ಕರೆಕ್ಟಾಗಿ ಗಣಪತಿ ಹಬ್ಬ ಆದಮೇಲೆ ಬರೋದು. ಆದಮೇಲೆ ದಸರಾಗಿಂತ ಮುಂಚೆ ಗಣಪತಿ ಹಬ್ಬ ಆದಮೇಲೆ ಇದೇ ಟೈಮಲ್ಲಿ. ಆಮೇಲೆ ಎಂಥ ಬರಗಾಲ ಇದ್ದರೂ ಆ ದಿನ ಸೋನೆ ಮಳೆ ಆಗಲಿ ಬರುತ್ತೆ ಇಲ್ಲಿ.
ಓಕೆ.
ಸೋನೆ ಮಳೆ ಆಗಲಿ ಇಲ್ಲಿ ಬರುತ್ತೆ, ಬಂದೇ ಬರುತ್ತದು.
ಸ್ನೇಹಿತರೆ, ಇದೊಂದು ವಿಶೇಷ. ಅವತ್ತು ಜಾತ್ರೆ ದಿವಸ ಒಂದು ಮಳೆ ಆದರೂ ಬರುತ್ತೆ ಅನ್ನೋದು ಇದೆಯಲ್ಲ, ಒಂದು ಹಿಂದಿಂದ ನಡ್ಕೊ ಬಂದ ಒಂದು ನಂಬಿಕೆ ಮತ್ತು ಅದೇ ಥರ ನಡ್ಕೊಂಡು ಹೋಯ್ತಾ ಇರೋಂಥದ್ದು. ಕೆಲವೊಂದು ಕೌತುಕಗಳಿಗೆ ನಾವು ಪ್ರಶ್ನೆ ಮಾಡೋದಕ್ಕೂ ಆಗೋದಿಲ್ಲ, ಅದು ಹಾಗೇ ಇರಬೇಕು ಅಂತ ನಾವು ಹೇಳ್ತೀವಿ. ನಾವು ಇಷ್ಟು ನೋಡಿದ್ವಲ್ಲ, ಇದು Katharigatta ದ ಏನು ವಿಶೇಷ.
ಅದಕ್ಕೆ ಇನ್ನೊಂದೇನು ಅಂದರೆ ಕಾರಣ ಏನು ಅಂದರೆ ಅದಕ್ಕೊಂದು ಹೇಳ್ತೀನಿ. ಅಂದರೆ ಹಿರಿಯರು ಹೇಳಿರೋದು, ಯಾಕಂದರೆ ನಾವೆಲ್ಲ ಈಗಲಿಂದ ಇರೋದ್ರಿಂದ ನಮ್ಮ ತಾತ ಇನ್ನು ಇಲ್ಲಿ ಹಿರಿಯರು ಏನೇನಿದ್ದಾರೆ ಅವರೆಲ್ಲ ಹೇಳಿರೋದು, ದೇವರಿಗೆ ಅಮ್ಮನವ್ರಿಗೆ ಇದು ನಾನ್ ವೆಜ್ ಆಗಲ್ಲ. ಸೊ ಇಲ್ಲಿ ಮೂಡ್ಲಗಿರಿಯಪ್ಪ ಅಂತ ಏನಿದೆ ಅವರಿಗೆಲ್ಲ ಅವತ್ತು ತಂಗಿ ಎಲ್ಲ ಇದು ಮಾಡೋಕ್ಕೆ ಹಿಂದಿನ ಪದ್ಧತಿ ಬಂದಿತ್ತಲ್ಲ, ಇಲ್ಲಿ ನಾನ್ ವೆಜ್ ಮಾಡ್ತಾರೆ, ಇಲ್ಲೆಲ್ಲ ಎಲೆ ಆಗಿರ್ಬೋದು ಅವ್ರದ್ದೆಲ್ಲ ನಾನ್ ವೆಜ್ ಎಲ್ಲ ಇಲ್ಲಿ ಇರುತ್ತಲ್ವ, ಎಲ್ಲ ಹರಡಿ ಹೋಗಿರ್ತಾರೆ. ಸೊ ಅದಾದಾಗ ಮಳೆ ಬಂದರೆ ಆ ಮಳೆ ನೀರಲ್ಲಿ ಕೊಚ್ಕೊಂಡು ಹೋಗುತ್ತೆ, ಎಲ್ಲ ಕ್ಲೀನ್ ಆಗುತ್ತೆ ಅನ್ನೋಕ್ಕೋಸ್ಕರ.
ಹಾಂ ಹಾಂ ಓಕೆ.
ಅವತ್ತು ಅಷ್ಟೇ ನಾವು ನಾನ್ ವೆಜ್ ಎಲ್ಲ ಸೇವನೆ ಮಾಡಿದ್ರೆ ದೇವ್ರು ಹೊತ್ಕೋತೀವಿ. ಯಾಕಂದ್ರೆ ನಾವು ಊರವರೆಲ್ಲ ಆಗಿರೋದ್ರಿಂದ ಶನಿವಾರ ಭಾನುವಾರ ಎಲ್ಲ ನಾನು ನಾನ್ ವೆಜ್ ಇದು ಮಾಡಿರ್ತೀವಿ, ದೇವರೆಲ್ಲ ಬರ್ತೀವಿ, ಎಲ್ಲ ಇದು ಮಾಡ್ತೀವಿ.
ಹ್ಞೂ
ಅದೊಂದು ಪ್ರತೀತಿ ಬಂದಿದೆ.
ಓಕೆ. ಏನು ದೇವಸ್ಥಾನದಲ್ಲಿ ಏನು ನಾನ್ ವೆಜ್ ದೇವ್ರಿಗೆ ಒಂದು ದೇವರೇ ಬಂದು ಶುಚಿ ಮಾಡೋಗುತ್ತೆ ಅನ್ನೋಂಗೆ. ಹಾಂ
ಆಮೇಲೆ ಇನ್ನೊಂದು ನನಗೆ ನಮ್ಮ ತಾತವ್ರು ಹೇಳಿರೋದು ಅದು, ಯಾಕಂದರೆ ಈ ಜಾಗದಲ್ಲಿ ಭಾನುವಾರ ಎಲ್ಲ ನಾವು ತೇರು ಎಳ್ಕೊಂಡು ಹೋದ್ಮೇಲೆ ಯಾರೂ ದೇವಸ್ಥಾನ ಕಡೆಗೆ ಬರಲ್ಲ.
ಹ್ಞೂ
ಯಾಕಂದ್ರೆ ಅವಾಗ ಏನು ಅಂದರೆ ಅವರು ದೇವ್ರುಗಳೇ ಬಂದು ಒಂಥರ ಮೀಟಿಂಗ್ ಮಾಡ್ತಾರೆ ಅಂತಾರಲ್ಲ, ಹೇಗಾಯಿತು ಏನು ಅಂತ, ಆ ಥರ ಇಲ್ಲಿ ದೇವ್ರುಗಳೆಲ್ಲ ಬಂದೆಲ್ಲ ಇಲ್ಲಿ ಮಾತಾಡ್ತಾ ಇರ್ತಾರೆ, ಗಣಗಳು ಎಲ್ಲ ಸೇರಿರುತ್ತೆ.
ಎಲ್ಲ ಗಣಗಳು ಅಂತ ಸೇರ್ಕೊತವೆ.
ಅದರಿಂದ ಯಾರೂ ಬರಬಾರ್ದು ಅಂತ. ಬಂದಾಗ ಒಬ್ಬೊಬ್ರು ಏನೋ ರಕ್ತಕ್ಕೆ ಸತ್ತೀರೆ ಅಂದಿರೆ ಏನೋ, ಅದೇ ನಮಗೆ ಗೊತ್ತಿಲ್ಲ, ಪುರಾವೆ ಏನೂ ಇಲ್ಲ ಅದಕ್ಕೆ, ಬಟ್ ಎಲ್ಲ ಹೇಳಿಕೆಗಳು.
ಕಳೆದ ಬೆಳಗ್ಗೆ ಭಾನುವಾರ ಸಂಜೆ, ಆ ಸಂಜೆ ಅಂದರೆ ಹಿಂದೆ ಪರೀಕ್ಷೆ ಮಾಡೋಕ್ಕೋಸ್ಕರ ಏನು ಮಾಡಿದ್ರಂತೆ ಹಿಂದಿನವರು ಪೂರ್ವದಲ್ಲಿ ಮರಳು, ಸಣ್ಣ ಮರಳು ಇರುತ್ತಲ್ಲ, ಆ ದೇವಸ್ಥಾನ ತುಂಬ ಮರಳ ಹರಡಿಬಿಟ್ಟು ಬಂದ್ರಂತೆ.
ಇವತ್ತು
ಯಾಕೆಂದರೆ ಅದೇನು ನಿಜವ ಸುಳ್ಳ ಅಂತ ಪರೀಕ್ಷೆ ಮಾಡೋಕ್ಕೆ. ಆವಾಗ ಬೆಳಗ್ಗೆ ಹೋಗಿ ಅದು ಪರೀಕ್ಷೆ ಮಾಡಲಾಗಿ ಪುಟ್ಟ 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 ಅಜ್ಜಿಗಳು ಆ ಮರಳಿನ ಮೇಲೆ ಆಕಾರ ಕಾಣದಂತೆ. ಆವಾಗಲಿಂದ ಏನು ಮಾಡಿದರು, ಸಂಜೆ ಟೈಮು ಭಾನುವಾರ ತೇರು ಎಳೆದಾದ್ಮೇಲೆ ಸಂಜೆ ಟೈಮ್ ಯಾರು ಇಲ್ಲಿ ಇರಬಾರ್ದು, ದೇವತೆಗಳು ಬಂದು ಇಲ್ಲೆಲ್ಲ ಒಂದು ಏನೋ ಈ ನಾವೇನು ಹಬ್ಬ ಹರಿದಿನ ಫಂಕ್ಷನ್ ಮಾಡ್ತೀವಿ, ಅವ್ರು ಆ ರೀತಿ ನೆಲೆಸಿ ಅಲ್ಲಿ ಮಾತಾಡ್ತಾರೆ ಅನ್ನೋ ಒಂದು ಇದು ನಡ್ಕೊಂಬಂತು. ಯಾರೂ ಹೋಗಲ್ಲ. ಕೆಲವ್ರು ಪರೀಕ್ಷೆ ಮಾಡೋಕೆ ಹೋಗಿ ಏನೇನೋ ಆಗಿದೆ, ಅದನ್ನು ಮಾಡಬಾರ್ದು ಅಂತ ಹೇಳ್ಬಿಟ್ಟು ಅದೊಂದು ಪದ್ಧತಿ ಐತೆ.
ಅಲ್ಲಿದ್ರು ನಮ್ಮ ತಾತವರು. ಅದರಿಂದಾಗಿ ಈ ಥರ ಎಲ್ಲ ಪ್ರತೀತಿ ಇತ್ತು. ಒಟ್ಟಿನಲ್ಲಿ ಭಾನುವಾರ ಸಂಜೆ ಯಾರೂ ಬರಲ್ಲ. ಆಮೇಲೆ ಇನ್ನೊಂದು ಮುಂಚೆ ಎಲ್ಲ ಏನು ಅಂದರೆ ಇಲ್ಲಿ ಯಾರೂ ಅಂಗಡಿಗಳು ಇರ್ತಿರ್ಲಿಲ್ಲ. ಎಲ್ಲ ಒಂದು 2-3 ವರ್ಷದಿಂದ ಎಲ್ಲ ಖಾಲಿ ಮಾಡ್ಕೊಂಡು ಹೋಗೋರು. ಈಗೆಲ್ಲ ಬೆಳೀತಾ ಬೆಳೀತಾ ಊರಲ್ಲೆಲ್ಲ ಬೆಳೀತಾ ಬೆಳೀತಾ ಎಲ್ಲ ಇರ್ತಾರೆ. ಅಂದರೆ ಒಂದೇ ದಿನ ಖಾಲಿ ಮಾಡೋಕ್ಕಾಗಲ್ವಲ್ಲ ಅಂಗಡಿಗಳೆಲ್ಲ, ಸೋಮವಾರ ಖಾಲಿ ಮಾಡ್ಕೊಂಡು ಹೋಗ್ತಾರೆ. ಒಟ್ನಲ್ಲಿ ಭಾನುವಾರ ಸಂಜೆ ಆಯಿತು ಅಂದರೆ ಇಲ್ಲಿ ಯಾರೂ ಇರ್ತಿರ್ಲಿಲ್ಲ, ಎಲ್ಲ ಅಂಗಡಿಗಳೆಲ್ಲ ಖಾಲಿ ಮಾಡ್ಕೊಂಡು ಹೋಗೋರು. ಅದರಿಂದಾಗಿ.